ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, eight hundred ಒಂದು ಗಾಡಿ ಕಳ್ಸ್ಕೊಟ್ರೆ ಮಾರುತಿ ಸುಜುಕಿ.
Hello ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Ninety seven.
Ninety seven ಮಾಡಲಾ?
ಹ್ಞೂ.
ಓನರ್ ಅಣ್ಣ?
ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಅದು ಎಷ್ಟಾಗಿದಾರೆ ಗೊತ್ತಿಲ್ಲ ಸರ್. ನಾವು ತಗೊಂಡು ನಮ್ಮ ಹೆಸರು ಮಾಡಿಸ್ಕೊಂಡಿದ್ದೀವಿ. ಟ್ವೆಂಟಿ ಒನ್ ಫಾರಮ್ ಸಮೇತ ಇದೆ.
ಹ್ಞೂ ಹ್ಞೂ ಹ್ಞೂ
ಆ, ಈಗ ನಾವು ನಾವು ಕೊಟ್ಟವರು ಅವರು ಕೂಡ ಮಾಡಿಸ್ಕೊಂಡಿಲ್ಲ, ಅವರಿಂದ ನಾವು ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಇದೆ?
ಹಾಂ, ಎಲ್ಲ ಲ್ಯಾಪ್ಸ್ ಇದೆ.
ಅದು ಹಂಗೆ ಕೊಡ್ತೀರಾ, ಮಾಡಿಸ್ಕೊಡಲ್ಲ?
ಹಾಂ, ನಾವು ಮಾಡಿಸ್ಕೊಡಲ್ಲ.
ಹಂಗೆ ಕೊಡ್ತೀರಾ?
ಹಂಗೆ ಕೊಡೋದು. ಅದು ಅದು ಇನ್ನೊಂದು ಸರ್, ಅದು ಒಂದು ಸಿ ಸಿ ಓನರು ಒಂದು ಸಿ ಸಿ ತಗೊಳ್ಳೋದಕ್ಕೆ ಮೈಸೂರು ಆರ್ ಟಿ ಅದು ಗಾಡಿ.
ಹಾಂ ಹಾಂ
ಬೆಂಗಳೂರಿಂದ ಮೈಸೂರಿಗೆ ಹೋಗಿತ್ತು.
ಹ್ಞೂ
ಮೈಸೂರು ಆರ್ ಟಿ ಅಲ್ಲಿ ಅದು ನಾವು ಸಿ ಸಿ ತಗೊಳಕ್ ಹೋದಕ್ಕೆ ಓನರ್, ಫಸ್ಟ್ ಓನರ್ ಅದು ಒಂದು ಸೈನ್ ಮಿಸ್ಟೇಕ್ ಆಗ್ಬಿಟ್ಟಿದೆ, ಓನರ್ ಬರಬೇಕು ಅಂದರು.
ಹ್ಞೂ
ಆದ್ರಿಂದ ಅದು ನಾವು ಈಗ ನಾವು ಓನರು, ನೀವು ನೀವು ನಿಮ್ಮಿಂದ ನಾವು ತಗೊಂಡಿದ್ದು.
ಹ್ಞೂ ಹ್ಞೂ
ನಮಗೆ ನಿಮಗೆ ಗೊತ್ತಾ ಗೊತ್ತಿರೋ ಗೊತ್ತಿಲ್ಲ ನಿಮ್ಮಿಂದ ನಾವು, ಹಂಗಾಗಿ ಅದು ನಾವು ಅದು ಮಾಡಿಸ್ಕೊಳಕ್ ಹೋಗಿಲ್ಲ.
ಹೌದಾ?
ಸಿ ಸಿ ಅದೊಂದು ಇನ್ನು ಒರಿಜಿನಲ್ ಆರ್ ಸಿ ಕಾರ್ಡ್ ಎಲ್ಲ ಇದೆ.
ಬಟ್ ಗಾಡಿ ಎಲ್ಲ ರನ್ನಿಂಗ್ ಐತೆ?
ಆ ಗಾಡಿ ರನ್ನಿಂಗ್ ಇದೆ, ಗಾಡಿ ರನ್ನಿಂಗ್ ಇದೆ, ಎಲ್ಲ ಲ್ಯಾಪ್ಸ್ ಆಗೈತೆ. ಗಾಡಿ ಏನು ಊರಿಗೆಲ್ಲ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಎ ಸಿನ ನಾನ್ ಎ ಸಿನ ಇದು?
ಇಲ್ಲ ಇಲ್ಲ, ಎ ಸಿ ಏನಿಲ್ಲ, ಮಾಮೂಲಿ ಹಳೆ.
ನಾನು ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಹ್ಮ್. ಟೈರ್ಗಳೆಲ್ಲ ಚೆನ್ನಾಗಿದೆ, ಟೈರ್ ಚೆನ್ನಾಗಿದೆ. ಟೈರ್ ಚೆನ್ನಾಗಿದೆ, ಗಾಡಿ ಎಲ್ಲ ಚೆನ್ನಾಗಿದೆ, ಗಾಡಿ ಓಡುತ್ತೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಮೊನ್ನೆನೂ ಕೂಡ ಊರಿಗೆ ಹೋಗಿದ್ದೆ ನಾವು ಹೋದ ವಾರ.
ಹ್ಞೂ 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 ಎಲ್ ಪಿ ಜಿ ಆಯ್ತಾನ?
ಕೊಳ್ಳೇಗಾಲಕ್ಕೆ ಸರ್?
ಎಲ್ ಪಿ ಜಿ ಆಯ್ತಾ?
ಇಲ್ಲ ಇಲ್ಲ, ಏನಿಲ್ಲ, ಪೆಟ್ರೋಲ್ ಮಾತ್ರ.
ಎಷ್ಟು ಕೊಡ್ತಿದೆ ಮೈಲೇಜು?
ಇಪ್ಪತ್ತೆರಡು ಕೊಡ್ತದೆ ಸರ್.
Twenty two.
ಹ್ಞೂ.
ಲೊಕೇಶನ್ ಗಾಡಿ ಇರೋದನ್ನ?
ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನು?
ಎಲ್ಲಿರೋದು ಗಾಡಿ?
ಇಲ್ಲೇ ಮಾಗಡಿ ರೋಡ್, ಕಾಮಾಕ್ಷಿ ಪಾಳ್ಯ.
ಕಾಮಾಕ್ಷಿ ಪಾಳ್ಯ, ಮಾಗಡಿ ರೋಡಾ?
ಸುಮ್ಮನಹಳ್ಳಿ, ಸುಮ್ಮನಹಳ್ಳಿ ಸಿಗ್ ತೋಟದ ರೋಡು.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಲ್ಲಿಂದ ಮಾತಾಡ್ತಿರೋದು?
ನಾವು ಇಲ್ಲಿ ಯೂಟ್ಯೂಬಿಂದ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ.
ಹಾಂ ಹಾಂ ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಅದು ಫೈನಲ್ ಅದು ಏನು ಅದೇನು ನಾವು ಏನು ಜಾಸ್ತಿ ಮಾಡಿದ್ವಿ, ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಇಪ್ಪತ್ತೈದು ಸಾವಿರ?
ಹಾಂ. ಗಾಡಿ ಎಲ್ಲ ಒಳಗಡೆನೂ ಸೀಟ್ ಕವರ್ ಗಿಟ್ ಕವರ್ ಎಲ್ಲ ಚೆನ್ನಾಗಿ ಹಾಕ್ಸಿದೀವಿ.
ಹೆಚ್ಚು ಕಮ್ಮಿ? ಹ್ಞೂ ಹ್ಞೂ
ಹಾಂ, ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಗಾಡಿ ಡಾಕ್ಯುಮೆಂಟ್ಸ್ ಒಂದು ಲ್ಯಾಪ್ಸ್ ಇದೆ.
ಹ್ಞೂ
ಈಗ ಗಾಡಿ ಅದು ಟ್ವೆಂಟಿ ಒನ್ ಫಾರಮ್ ಇದೆ, ಆರ್ ಸಿ ಕಾರ್ಡ್ ಇದೆ, ಗಾಡಿ ಸಮೇತ ಅದಕ್ಕೆ ಸೆಟ್ ಸಮೇತ. ಇನ್ನು ನಮ್ಗೆ ಹೆಂಗೆ ನಾವು ಹೆಂಗೆ ತೆಗೆದು ಹಂಗೆ ಕೊಟ್ಟು ಕೊಡ್ತೀವಿ ಅಷ್ಟೇ. ಮಾಡಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಸೇರಿದ್ದು, ಆಗುತ್ತೋ ಆಗಲ್ವೋ ಅದು ಗೊತ್ತಿಲ್ಲ ನಮಗೆ.
ಇಪ್ಪತ್ತೈದು ಸಾವಿರ. ಹ್ಞೂ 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 ಇಪ್ಪತ್ತೈದು ಸಾವಿರ ಫೈನಲ್ ಇದು?
ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಹ್ಞೂ ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಹ್ಞೂ. ಏನೋ ಆಮೇಲೆ ಒಂದು ಐನೂರು ಸಾವಿರ ಏನು ಕಮ್ಮಿನೇ ಮಾಡ್ಬಿಟ್ಟಿದ್ದೀವಿ ಅದಕ್ಕೆ ನಾವು.
ಹ್ಞೂ ಹ್ಞೂ
ಯಾಕಂದ್ರೆ ಡಾಕ್ಯುಮೆಂಟ್ಸ್ ಇಲ್ವಲ್ಲ, ಅದಕ್ಕೋಸ್ಕರ ನಾವು ಕಮ್ಮಿ ಬಜೆಟ್ ಇಟ್ಬಿಟ್ಟಿದ್ದೀವಿ ನಾವು. ಈಗ ಸುಮ್ಮನೆ ಮೂವತ್ತು ಸಾವಿರ ಹೇಳೋದು, ಎರಡು ಸಾವಿರ ಕಮ್ಮಿ ಮಾಡ್ಕೊಳ್ಳಿ, ಮೂರು ಸಾವಿರ ಕಮ್ಮಿ ಮಾಡ್ಕೊಳ್ಳಿ ಅನ್ನೋದೆಲ್ಲ ಬೇಡ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಏನು ಕಮ್ಮಿ ಹೇಳ್ಬಿಟ್ಟಿದ್ದೀವಿ. ಏನೋ ಒಂದು ಐನೂರು ಸಾವಿರ ಹಂಗೂ ಕಮ್ಮಿ ನಿಮ್ಮ ಇದಾದರೆ ಕಮ್ಮಿ ಕೊಟ್ಟು ತಗೊಂಡೋಗಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.